ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಕಲಾವಿದ ನವೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಷಯ ಬಂದು ತುಂಬ ಬೇಜಾರಾಗುವಂತಹ ವಿಷಯ. ಈ K S R T C ಅಧಿಕಾರಿಗಳಿಗೆ ಯಾವ ರೀತಿ ಉಗಿಬೇಕು ಅಂತ ಯೋಚನೆ ಮಾಡುವಂತಹ ವಿಷಯ ಸ್ನೇಹಿತರೆ. ಒಂದು ತಾಳ್ಮೆಗೆ ಇತಿಮಿತಿ ಇರುತ್ತೆ. ಒಬ್ಬ ಮನುಷ್ಯ ಒಂದು ಕೆಲಸದ ಮೇಲೆ ಆಸೆ ಇಟ್ಕೊಂಡು ಎಷ್ಟು ದಿನ ಅಂತ ಕಾಯೋಕ್ಕಾಗುತ್ತೆ ಹೇಳಿ? ಐದು ವರ್ಷಗಳಿಂದ ಸತತವಾಗಿ ಎದುರು ನೋಡ್ತಾ ಇರ್ತಾರೆ. ಕೆಲಸ K S R T C ಕೆಲಸ ಆಗುತ್ತೆ ಎಲ್ಲ ಕೇಳ್ತಾರೆ, ಕೆಲಸ ಆಯಿತಾ ಕೆಲಸ ಆಯಿತಾ, ಇಂಟರ್ವ್ಯೂ ಬಂತಾ? ನಾವು ಹೇಳ್ತೀವಿ ಇನ್ನೇನು ಬಂದೇ ಬಿಡುತ್ತೆ, ನೆಕ್ಸ್ಟ್ ಮಂತ್ ಅಂತ ಹೇಳಿದ್ದಾರೆ, ಇನ್ನೇನು ಎರಡು ತಿಂಗಳಂತೆ, ಈ ವರ್ಷದಲ್ಲಿ ಆಗುತ್ತಂತೆ. ಯಾವಾಗ ಹೇಳ್ತಾನೇ ಇದ್ದಾರೆ ಹೇಳ್ತಾನೇ ಇದ್ದಾರೆ ಹೇಳ್ತಾನೇ ಇದ್ದಾರೆ. ತುಂಬಾ ಕೋಪನ ಬರುತ್ತೆ. ಇದಕ್ಕೆಲ್ಲ ಏನು ಮಾಡಬೇಕು ಅಂದರೆ, ನೆಕ್ಸ್ಟು ಏನೇನು ಅಪ್ಲಿಕೇಶನ್ ಹಾಕಿದರೆ ಎಷ್ಟು ಲಕ್ಷ ಜನ ಹಾಕಿದಾರೋ ಗೊತ್ತಿಲ್ಲ, ಅವರೆಲ್ಲ ಒಂದು ಕಡೆ ಸೇರಿ ವಿಧಾನಸೌಧ ಮುಂದೆ ಧರಣಿ ಮಾಡಬೇಕಷ್ಟೇ, ಸ್ಟ್ರೈಕ್ ಮಾಡಬೇಕು, ಬೇರೆ ದಾರಿ ಇಲ್ಲ. ಇವರಿಗೆ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಕುಂತಿದ್ದಾರೆ. ಈ ಥರ ಎಲ್ಲ ಪುಕ್ಸಟ್ಟೆ ಫ್ರೀ ಬಸ್ ಕೊಟ್ಟರೆ ಈಗ ನೀವು ಅಪಾಯಿಂಟ್ ಮಾಡ್ಕೊಂಡ್ವ್ರಿಗೆ ಕೊಡೋಕ್ಕೆಲ್ಲ ಸ್ಯಾಲ್ರಿ ಬೇಕಲ್ಲ, ಎಲ್ಲಿ ತರ್ತಾರೆ? ಅದೇ ಉದ್ದೇಶಕ್ಕೆ ನಾನು ನೋಡಿ ಸ್ನೇಹಿತರೆ ಹೇಳಿದ್ದೆ, ಆಗಸ್ಟ್ ಹತ್ತನೇ ತಾರೀಕು ಖಂಡಿತವಾಗ್ಲೂ ಹೇಳಿದರೆ ಆಗುತ್ತೆ, ಟ್ರ್ಯಾಕ್ ಹಾಸನಲ್ಲಿ ರೆಡಿ ಆಗ್ತಿದೆ ಸೆನ್ಸರ್ ಅಂತ ಹೇಳಿದ್ದೆ. ಇವಾಗ ಆ ಥರ ಹೇಳಿದ್ದಕ್ಕೆ ನನಗೆ ಬೇಜಾರಾಗ್ತಿದೆ. ಎಷ್ಟು ಅಂತ ಕಾಲ್ ಮಾಡೋದು, ರಿಸೀವೇ ಮಾಡೋಲ್ಲ ಫೋನು. ಮೊದಲೆಲ್ಲ ಇನ್ಫಾರ್ಮೇಷನ್ ಕೊಟ್ಟರು ಹಂಗೆ ಹಿಂಗೆ, ಇಲ್ಲ ಆಗಸ್ಟಿಂದ ಕನ್ಫರ್ಮ್ ಅಂತ. ಅಂದರೆ ಅಲ್ಲಿನ ಜನ ಹೆಂಗೆ ಅಂದರೆ ಏನೋ ಅವ್ರಿಗೆ ಮನ್ಸಿಗೆ ತೋಚಿದ್ದು ಹೇಳ್ಬಿಡೋದು. ಯಾರು ಕೇಳ್ತಾರೆ, ಕೇಳ್ತಿರೋನ್ನ ಮನಸ್ಸಲ್ಲಿ ಭಾವನೆ ಹೇಗಿದೆ ಕೆಲಸದ ಬಗ್ಗೆ, ಎಷ್ಟು ಪ್ರೀತಿ ಇಟ್ಕೊಂಡಿರ್ತಾನೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅವ್ರಿಗೇನೋ ಏನೋ ಒಂದು ಹೇಳ್ಬೇಕು ಹೇಳ್ತಾರೆ. ನನಗೆ ಬೇಜಾರಾಗ್ತಿದೆ ಆ ಥರ ಎಲ್ಲ ಹೇಳಿದ್ನಲ್ಲ, ನಿಮಗೆಲ್ಲ ಒಂದು ಆಸೆ ಇರುತ್ತೆ, ಈ ನೆಕ್ಸ್ಟ್ ಮಂತಪ್ಪ ಹೇಳಿದ್ದಾರೆ ಆಗುತ್ತೆ ಯೂಟ್ಯೂಬಲ್ಲಿ ಅಂತ. ನಾವು ನಿಜವಾಗ್ಲೂ ನಾವು ಬೇಕು ಅಂತ ಸುಳ್ಳು ಹೇಳೋದಲ್ಲ, ಮಾಹಿತಿ ಅವ್ರು ಕೊಡ್ತಾರೋದೇ ಹೆಂಗೆ. ಈಗ ಈ ತಿಂಗಳಂತ ಹೇಳಿರ್ತಾರೆ, ಬಟ್ ಈ ತಿಂಗಳು ಆಗಲ್ಲ, ಬಟ್ ಮತ್ತೆ ನೆಕ್ಸ್ಟ್ ಮಂತ್ ಅಂತ ಹೇಳ್ತಾರೆ, ನೆಕ್ಸ್ಟ್ ಮಂತು ಆಗಲ್ಲ. ಇವಾಗಲೇ ಫೋನ್ ಮಾಡಿದ್ರೆ ರೆಸ್ಪಾನ್ಸೇ ಮಾಡ್ತಿಲ್ಲ. ಆ ವ್ಯಕ್ತಿ ಹೆಸರು ಹೇಳಲ್ಲ, ನಮ್ಮ ಹಾಸನ ಹಾಸನ ಟ್ರ್ಯಾಕ್ಸ್ ಸೆಂಟ್ರಲ್ಲಿ ನಮ್ಮ ಸ್ನೇಹಿತರಿದ್ದಾರೆ, ಅಲ್ಲೇ ಅವರು ವರ್ಕ್ ಮಾಡ್ತಿರೋದು. ಪುಣ್ಯಾತ್ಮ ಕೈ ಮುಗಿಬೇಕು. ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ, ರಿಸೀವ್ ಮಾಡಿ ನನಗೆ ಗೊತ್ತಿಲ್ಲ ಅಥವಾ ಹೇಳಿದ್ದಾರೆ ಟೂ ಮಂತ್ ಆಗ್ಬೋದು ಇಲ್ಲ ಒನ್ ಮಂತ್ ಆಗ್ಬೋದು, ಏನೋ ಒಂದು ಹೇಳ್ಬೇಕು, ರೆಸ್ಪಾನ್ಸ್ ಮಾಡಬೇಕಲ್ವ. ಏನಕ್ಕೆ ಈ ಥರ ಮಾಡ್ತಾರೆ ಅಂತ ನಿಜವಾಗ್ಲೂ ತುಂಬ ಬೇಜಾರಾಗುವಂತಹ ವಿಷಯ ಸ್ನೇಹಿತರೆ. ನೋಡಿ, ಆಮೇಲೆ K S R T C ಕೆಲಸ ಸಿಗುತ್ತೆ ಅಂದ್ಕೊಂಡು ಅದನ್ನೇ ನಂಬ್ಕೊಂಡು ದಯವಿಟ್ಟು ನಿಮ್ಗೆ ಇರೋ ಕೆಲಸ ಮಾತ್ರ ಬಿಡೋಕ್ಕೆ ಹೋಗ್ಬೇಡಿ. ಅದು ಇಂಟರ್ವ್ಯೂ ಡೇಟ್ ನಿಮಗೆ ಬರೋವರೆಗೂ ಕೆಲಸ ಮಾಡ್ತಾನೆ ರೀ, ಅಥವಾ ನಿಮ್ಗೆ ಬೇರೆ ಏನಾರು ಯೋಚನೆ ಇದ್ದರೆ ಅದು ಮಾಡ್ತಾರೆ ಕೆಲಸ. K S R T C ಕೆಲಸನೇ ಆಗುತ್ತೆ ಅಂತ ನಂಬ್ಕೊಂಡು ದಯವಿಟ್ಟು ಕೂತ್ರೆ ಯಾವ ಕೆಲಸ ಅಂತೂ ನಿಜವಾಗ್ಲೂ ಆಗಲ್ಲ. K S R T C ಕೆಲಸ ಆಗುತ್ತೆ, ಇದೊಂದು ಆಪ್ಷನ್ ಇರಲಿ ಅಷ್ಟೇ, ಒಂದು ಆಪ್ಷನ್ನು ಯಾವಾಗಲೂ ಒಂದು ಆಗುತ್ತಪ್ಪ ಬರುತ್ತೆ, ಬಂದಾಗ ಹೋಗೋಣ ಅಷ್ಟೇ. ನಾನು ನಿಜವಾಗ್ಲೂ ಈ ಥರ ಅಂದ್ಕೊಂಡೆ, ಇಷ್ಟೊಂದು ಕೆಟ್ಟೋಗಿದೆ, ಇಷ್ಟೊಂದು ಕುಲಕರ್ಮ ಆಗಿದೆ ಅಂತ ಗೊತ್ತಿರಲಿಲ್ಲ ನಿಜ. ಈ ಮಟ್ಟಿಗೆ ಅಬ್ಬಬ್ಬಬ್ಬ ಐದು ವರ್ಷದಿಂದ ನೋಡಿ, ಮೊನ್ನೆ ಕೂಡ ಭದ್ರಾವತಿಗೆ ಕರೆದಿದ್ದಾರೆ. ಯಾವುದಕ್ಕೆ? ಗುತ್ತಿಗೆ ಆಧಾರದಲ್ಲಿ. ಗುತ್ತಿಗೆ ಆಧಾರದಲ್ಲಿ ಶಿವಮೊಗ್ಗ ಭದ್ರಾವತಿ ಕಡೆ ಬೇಕಾಗಿದ್ದಾರೆ ಅಂತ ಪೋಸ್ಟ್ ಹಾಕಿದ್ದಾರೆ. ಏಕೆ ಈಗ ಅಪ್ಲಿಕೇಶನ್ ಹಾಕಿರೋರನ್ನ ತಗೋಬೋದಲ್ವ ಇವರು? ಏನಕ್ಕೆ ತಗೋತಿಲ್ಲ? ದುಡ್ಡಿಲ್ಲ, ಬಜೆಟ್ ಇಲ್ಲ, ಸ್ಯಾಲ್ರಿ ಕೊಡಬೇಕು, ಅಪಾಯಿಂಟ್ ಮಾಡ್ಕೋಬೇಕು, ಇವರಿಗೆ ಬೆನಿಫಿಟ್ಸ್ ಕೊಡಬೇಕು, ಅಮೌಂಟ್ ಇಲ್ಲ. ಈಗಲೇ ಮೂರು ನಾಮ ಹಾಕೋ ಕೂತಿದ್ದಾರೆ, ಎಲ್ಲ ಫ್ರೀ ಕೊಟ್ಟು. ಇರೋರಿಗೆ ಸಂಬಳ ಕೊಡ್ತಿಲ್ಲ ಸರಿಯಾಗಿ, ಇನ್ನು ಎಲ್ಲಿಂದ ತಗೋತಾರೆ? ಇವ್ರ ಮೇಲೆ ನಂಬಿಕೆನೇ ಹೋಯ್ತು ಸ್ನೇಹಿತರೆ. ನಾ ಇಷ್ಟು ದಿನ ಇಲ್ಲಪ್ಪ ಏನೋ ಹೇಳ್ತಾರೆ ಮಳೆ ಮ ಹಂಗಾಗಿ ಸ್ವಲ್ಪ ಡಿಲೇ ಆಗಿದೆ, ಮಳೆ ಬರ್ತಾ ಇದೆ, ಸ್ವಲ್ಪ ರೆಡಿ ಮಾಡೋಕ್ಕಾಗ್ತಿಲ್ಲ. ಮಳೆ ಒಂದು ವಾರದಿಂದ ಮಳೆನೇ ಇಲ್ಲ. ಈಗೆಲ್ಲ ನಿನ್ನೆ ಮನೆಯಿಂದ ಸ್ವಲ್ಪ ಮಳೆ ಆಗ್ತಿದೆ ನಮ್ಮ ಕಡೆ, ಹಾಸನ ಕಡೆ. ಎಷ್ಟು ಸುಳ್ಳು ಇವರು. ಅದೇ ಹೇಳಿದ್ನಲ್ಲ, ಈಗಲೇ ಅಂತೂ ಕರ್ಕೊಳ್ಳಲ್ಲ ಸ್ನೇಹಿತರೆ. ಇವ್ರು ನಂಬಕ್ಕೆ ಹೋಗ್ಬೇಡಿ, ಇವ್ರು ನೆಚ್ಕೊಂಡು ಏನು ಕೆಲಸ ಮಾಡೋಕ್ಕಾಗಲ್ಲ, ಇವ್ರು ನಂಬ್ಕೊಂಡು ಯಾವ ಕೆಲಸ ಮಾಡ್ಕೋಬೇಡಿ ಸ್ನೇಹಿತರೆ. ದಯವಿಟ್ಟು ನಿಮ್ಮ ನಿಮ್ಮ ಕೆಲಸಗಳೇನಿದ್ದಾವೆ ಅದು ಮಾಡ್ಕೊಳ್ಳಿ. ನಮಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಮಾಹಿತಿ ಬಂದ ಮೇಲೆ ನಾನು ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡ್ತೀನಿ ಆಗಿದೆ ಅಂತ. ಅಲ್ಲಿವರೆಗೂ ನಾನು ಯಾವತ್ತೂ ಏನು ಅಂತ ಯಾರಿಗೂ ಹೇಳೋಕೆ ಹೋಗಲ್ಲ ಸ್ನೇಹಿತರೆ. ನಿಜವಾಗ್ಲೂ ನನಗೆ ತುಂಬ ಬೇಜಾರಾಗುತ್ತೆ. ಎಲ್ರಿಗೂ ಎಷ್ಟು ಅಂತ ಭರವಸೆ ಕೊಡೋದು, ಎಷ್ಟು ಅಂತ ಹೇಳೋದು, ಹೇಳಿದೆಲ್ಲ ಸುಳ್ಳಾಗ್ತಾ ಹೋದರೆ ನಮ್ಮನ್ನು ಕೂಡ ನೀವು ನಂಬೋದಿಲ್ಲ. ಆಮೇಲೆ ಬೇಡ, ಇವ್ರ ಸವಾಸನೆ ಬೇಡ. ಕೆ ಎಸ್ ಆರ್ ಟಿ ಸಿದು ಅವರೆಲ್ಲ ಗುತ್ತಿಗೆ ಆಧಾರದಲ್ಲಿ ತಗೋತಾರೆ, ಅದು ಏನೇನು ಮಾಡ್ತಾರೆ ಮಾಡಲಿ. ಇನ್ನೊಬ್ರ ಮನೆ ಹಾಳು ಮಾಡಿ ಇವರು ಉದ್ಧಾರ ಹಾಕಿ ನೋಡ್ತಾ ಇದ್ದಾರೆ, ಆಗಲಿ, ಅದು ಎಲ್ಲಿವರೆಗೂ ಆಗುತ್ತೆ ನೋಡೋಣ. ಬಟ್ ನಿಮ್ಮ ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ. ಇದನ್ನು ಇದೊಂಥರ ಆಪ್ಷನ್ನು, ಒಂದು ಕಡೆ ಏನೋ ಬಂದಾಗ ಹೋಗೋಣಪ್ಪ ಅನ್ನೋ ಥರ ಅಷ್ಟೇ ಇರಲಿ ಸ್ನೇಹಿತರೆ. ಇದನ್ನು ನಂಬ್ಕೊಂಡೇ ನೀವು ಬೇರೆ ಕೆಲಸಗಳೆಲ್ಲ ಬಿಟ್ಟು ಬೇರೆ ಏನು ಮಾಡ್ಕೋಬೇಡಿ. ನಿಮ್ಮ ನಿಮ್ಮ ಕೆಲಸ ನೀವು ಕಂಟಿನ್ಯೂ ಮಾಡಿ. ನೋಡೋಣ ಇವ್ರು ಇನ್ನೂ ಎಷ್ಟು ಮನೆ ಹಾಳು ಮಾಡ್ತಾರೆ, ಯಾವಾಗ ಕರೀತಾರೆ, ಕಾದು ನೋಡೋಣ ಸ್ನೇಹಿತರೆ.